ಸದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋದ್ವಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯಾ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. 32 ಆಗಿದೆ. ನಿನ್ನ ಕಾರ್ಯ ನನ್ನ ಕಾರ್ಯವಾಗಲಿ, ನನ್ನ ಕಾರ್ಯವೂ ಕೂಡ ನಿನ್ನ ಕಾರ್ಯವಾಗಲಿ ಅಂತ ಪರಸ್ಪರ ಇಬ್ಬರೂ ಕೂಡ ಮೈತ್ರಿಯನ್ನ ಮಾಡುವ ಮಾತುಗಳನ್ನ ಹೇಳಿದ. ಆವಾಗ ಹನುಮಂತ ತಕ್ಷಣವೇ ಏನು ಮಾಡಿದ ಅನ್ನೋದನ್ನ ಹೇಳ್ತಿದ್ದಾರೆ ಚೈತನ್ಯ ಅವರು ಹೇಳಿ. ಜ್ವಲನಂ ಜ್ವಲಯಾಮಾಸ
ಜ್ವಲನಂ ಜ್ವಲಯಾಮಾಸ ಜ್ವಲನಂ ಜ್ವಲಯಾಮಾಸ
ಹನುಮಾನ್ ಸಖ್ಯ ಸಾಕ್ಷಿಣಂ
ಹನುಮಾನ್ ಸಖ್ಯಸಾಕ್ಷಿಣಂ ಹನುಮಾನ್ ಸಖ್ಯಸಾಕ್ಷಿಣಂ
ಖಲತಿ ಕ್ವಚಿದಾಪತ್ತು
ಸ್ಖಲತಿ ಕ್ವಚಿದಾಪತ್ಸು ಸ್ಖಲತಿ ಕ್ವಚಿದಾಪತ್ಸು
ನಹಿ ನೀತಿಮತಾಂ ಮತಂ
ನಹಿ ನೀತಿಮತಾಂ ಮತಂ ನಹಿ ನೀತಿಮತಾಂ ಮತಂ.
ಹನುಮಾನ್ ಅಕರೋತ್ ಯತೋ ಹಿ ರಾಮಸ್ಯ ಪರಿಚಯಂ ಸುಗ್ರೀವಂ ಪ್ರತಿ ಸ ಏವ ಕಾರಿತವಾನ್. ತತ್ಸ್ವರೂಪಮಪಿ ಪರ್ಯಚಾಯಯತ್. ಅನೇನ ತೇ ಶ್ರೇಯಃ ಅಪಿ ಅಸ್ತಿ ಇತಿ ಅಕಥಯತ್. ಸುಗ್ರೀವಸ್ತು ಹನುಮತಃ ವಚಃ ಶ್ರುತ್ವಾ ಸಂತೋಷಂ ಅನುಭೂಯ ರಾಮಸ್ನೇಹಂ ಪ್ರತಿ ಕಾತರೋ ಬಭೂವ. ರಾಮೋಪಿ ಅಕಥಯತ್ ಪರಸ್ಪರಂ ವಯಂ ಭಾವಯಂತಃ ಶ್ರೇಯಃ ಪರಮಂ ಅವಾಪ್ಸ್ಯಥ ಇತಿ, ಅವಾಪ್ಸ್ಯಾಮಃ ಅವಾಪ್ಸ್ಯಾವಃ ಇತಿ. ತದಾ ಹನುಮಾನ್ ಕಿಮಕರೋತ್ ಇತಿ ಅಸ್ಮಿನ್ ಪದ್ಯೆ ಉಚ್ಯತೆ. ಹನುಮಾನ್ ಸಖ್ಯಸಾಕ್ಷಿಣಂ ಜ್ವಲನಂ ಜ್ವಾಲಯಾಮಾಸ, ಜ್ವಲಯಾಮಾಸ, ಜ್ವಲತಿ ಜ್ವಲಯತಿ ಜ್ವಲಯಾಮಾಸ. ಸಖ್ಯಸಾಕ್ಷಿಣಂ आवयोः सम्बन्धः न अनित्यः, सर्वदा सदातनः इति सूचयितुम् अग्निं सर्वदा ज्ञानिनः आश्रयन्ते। अग्नेः नाम एव सख्यसाक्षी इति। विवाह प्रसङ्गे संस्कारे अपि एवमेव तस्य उद्देशः अग्निसाक्षिकत्वेन वयं परस्परं सहजीवनं कुर्मः इत्येव। अतः सख्यसाक्षिणं ज्वलनं ज्वलयामास। अपि च नहि ನೀತಿಮತಾಂ ಮತಂ ಕ್ವಚಿದಪಿ ಆಪತ್ಸು ಸ್ಖಲತಿ. ನೀತಿವಂತರ ಮಾತು ಒಂದೇ ತರ, 10 ವರ್ಷದ ಹಿಂದೆ ಒಂಥರ, ಈಗ ನೋಡಿದ್ರೆ ಬೇರೆ ತರ ಆಗ್ಬಿಟ್ಟಿದ್ದಾರೆ, ಯಾವತ್ತಿನ ತರ ಇಲ್ಲ ಈಗ ಅಂತ ಅನ್ನುವ ವ್ಯವಸ್ಥೆಯೇ ಇಲ್ಲ. ಅವರು ಒಂದು ಆಡಿದ್ರು ಅಂದ್ರೆ ಮಾತು ಅದು ಕೊನೆ ತನಕನೂ ಹಾಗೇನೆ. ರಾಮ ಮತ್ತು ಸುಗ್ರೀವರ ನಡುವಿನ ಬಾಂಧವ್ಯಕ್ಕೆ ಇದನ್ನ ಮುದ್ರೆ, ಅಗ್ನಿಯನ್ನ ಮುದ್ರೆ ಒತ್ತಿದ್ ಯಾಕೆ ಅಂದ್ರೆ, ಅದು ಆ ಮುದ್ರೆ ಒತ್ತಿದ್ಮೇಲೆ ಮತ್ತೆ ಮಾತು ತಪ್ಪಲ್ಲ, ತಪ್ಲಿಕ್ಕಿಲ್ಲ ಅಂತ. ಆದ್ರಿಂದಾಗಿ ವಿವಾಹವನ್ನ ಹಿಂದೆ ಅದು ಮತ್ತೆ ತಪ್ಪಿಸಿಕೊಳ್ಳಿಕ್ಕಿಲ್ಲ ಅಂತ. ಅದರ ಅರ್ಥ ಅದು ಮೊದಲು ತಿಳಿದು ಮಾಡಬೇಕು ಅನ್ನೋದು ಹೊರತು ಈಗಿನ ಹಾಗೆ ಅವ್ಯವಸ್ಥೆ ಆಯ್ತು ಅಂತ ಅದನ್ನ ಬದುಕ್ಲಿಕ್ಕೆ ಹಕ್ಕಿಲ್ವಾ ಅಂತ ಕೇಳುವ ತರ ಅಲ್ಲ ಅದು. ಹಿಂದೆ ಪರಸ್ಪರ ಅವರ ಜಾತಕಗಳನ್ನು ನೋಡುವುದಿರಬಹುದು, ಅಥವಾ ಅದಕ್ಕಿಂತ ಪೂರ್ವದಲ್ಲಿ ವಿವಾಹ ಅಂದ್ರೆ ಏನು ಅಂತ ಅದರ ಪರಿಚಯ ಕೊಡುವುದಿರ್ಬಹುದು, ಇದೆಲ್ಲ ಚೆನ್ನಾಗಿ ಇತ್ತು. ಮತ್ತೆ ತಿದ್ದಿ ತೀಡ್ಲಿಕ್ಕೆ ದೊಡ್ಡವರು ಅಂತ ಇರ್ತಿದ್ರು. ಯಾರೋ ಕೆಲವರಿಗೆ ಅವರ ಬದುಕಿನ ದುರ್ದೈವದಿಂದ, ಅವರು ಮಾಡಿದ ಯಾವುದೋ ಒಂದು ಪೂರ್ವದ ಕರ್ಮದಿಂದ ಹಾನಿ ಆಗಿರ್ಬೋದು. ನಾನು ಎಲ್ಲ ವಿವಾಹಗಳು ಕೂಡ ಸುಸಂಪನ್ನವಾಗಿದೆ, ಅಥವಾ ವಿವಾಹ ಅಂತ ಅನ್ನೋದು ಅತ್ಯಂತ ಅವಶ್ಯಕ ಕರ್ಮ ಅಂತ ಶಾಸ್ತ್ರ ಅವನ ಮೇಲೆ ತಲೆ ಮೇಲೆ ಹೇರುತ್ತೆ ಅಂತ ನಾನು ಯಾವತ್ತೂ ಹೇಳಿಲ್ಲ, ಹೇಳುವುದೂ ಇಲ್ಲ, ಹೇರುವುದೂ ಇಲ್ಲ. ಆದ್ರೆ ಅದಕ್ಕೊಂದು ಅರ್ಥ ಕಲ್ಪಿಸ್ಬೇಕಲ್ವಾ? ಸಮಾಜ ಒಂದು ನಿಷ್ಠೆಯಿಂದ ನಡೀಬೇಕು ಅಂತ ಅನ್ನುವ ದೃಷ್ಟಿಯಿಂದ ಅಗ್ನಿಸಾಕ್ಷಿಯನ್ನ ಅವರು ಪರಿಚಯ ಮಾಡಿಕೊಡುದು ಅವರ ಬಾಂಧವ್ಯಕ್ಕೆ ಮತ್ತೆ ಮಧ್ಯದಲ್ಲಿ ಬ್ರೇಕ್ ಆಗುದಿಲ್ಲ ಅಂತ. ಆದ್ರೆ ಅಷ್ಟು ಅರ್ಥ ಮಾಡಿಕೊಂಡು ಬದುಕ್ಲಿಕ್ಕೆ ಅವಕಾಶ ಕೊಡುವುದು ಅದು ಸಾಕ್ಷಿ. ಮನೆಯ ಅದಕ್ಕೆ ಇನ್ನೊಂದು ಹೆಸರಿದೆ ಅಗ್ನಿಗೆ, ಗೃಹ ರಕ್ಷಕ ಅಂತ. ಅದು ಮನೆಯನ್ನ ರಕ್ಷಿಸತ್ತೆ. ನಿಮ್ಗೆ ಆ ಮಹಾಭಾರತದ ಆರಂಭದ ಕಥೆಯಲ್ಲಿ ಭೃಗು ಪುಲೋಮ ಅನ್ನುವ ಕಥೆಯಲ್ಲಿ ಆ ರಾಕ್ಷಸ ಬಂದು ಅವಳನ್ನ ಎಳ್ಕೊಂಡು ಹೋಗುವಾಗ ಅಗ್ನಿ ಸುಮ್ನಾದ, ಅದಕ್ಕೆ ಅವನಿಗೆ ಆಮೇಲೆ ಶಾಪ ಬಂತು ಅಂತ ಪ್ರಸಂಗ ಬರುತ್ತಲ್ವಾ. ಅಂದ್ರೆ ಅಗ್ನಿ ಯಾವಾಗ ಮಾತಾಡ್ತಿತ್ತು ಅವ್ರ ಮನೆಯಲ್ಲಿ, ಅದರಿಂದಾಗಿ ರಾಕ್ಷಸನೇ ಮಾತಾಡ್ತಾನಂತೆ, ಉಳಿದವ್ರು ಮಾತಾಡಲ್ವಾ? ಅಗ್ನಿ ಹತ್ರ ಮಾತಾಡಿ ನೀನೇ ಈಗ ನ್ಯಾಯ ಹೇಳು, ನನಗೆ ಅವಳು ಹೆಂಡತಿ ಅಲ್ವಾ, ಅವಳಪ್ಪ ಚಿಕ್ಕಂದಿರ್ಬೇಕಾದ್ರೆ ಊಟ ಮಾಡಿಸ್ಬೇಕಾದ್ರೆ ನಿಂಗನ್ ರಕ್ಕಸನಿ ಕೊಟ್ಬಿಡ್ತೇನೆ ರಕ್ಕಸನಿ ಕೊಟ್ಬಿಡ್ತೇನೆ ಅಂತ ಹೇಳಿದ್ದಲ್ವಾ, ಇವತ್ತು ನಾನು ಅವಳನ್ನ ಕರ್ಕೊಂಡು ಹೋದ್ರೆ ಏನ್ ತಪ್ಪು ಅಂತೆಲ್ಲ ವಾದ ಮಾಡುವಾಗ ಅದು ಪ್ರತ್ಯುತ್ತರ ಕೊಡ್ಲಿಲ್ಲ. ಯಾಕೆಂದ್ರೆ ಅವನು ಏನ್ ಹೇಳಿದ್ದು ಅಂತ ಯೋಚನೆ ಮಾಡಿ ಅವನಿಗೆ ಏನ್ ಹೇಳ್ಬೇಕು ಅಂತ ಉತ್ತರ ಕೊಡುದ್ರೊಳಗೆ ಅವನು ಹೇಳ್ಕೊಂಡು ಹೋಗಾಗಿದೆ. ಮತ್ ಪ್ರಸಂಗದೊಂದು ಏನೋ ಆ ಶಾಪ ಒಂದು ಸರ್ವಭಕ್ಷೋಭವ ಅಂತ ಒಂದು ಬರ್ಲಿಕ್ಕಿತ್ತು, ಏನೋ ಆಯ್ತಾ ಹೊತ್ತಿಗೆ. ಆದ್ರೆ ಆ ಮಾತಿನ ಅಭಿಪ್ರಾಯ ಏನಂದ್ರೆ, ಮನೆಯಲ್ಲಿ ಏನೇ ತೊಂದರೆ ಆದ್ರೂ ಕೂಡ ಅದನ್ನು ಪರಿಹರಿಸ್ಲಿಕ್ಕೆ 100 ದಾರಿಗಳಿದ್ವು. ಮತ್ತೆ ಕೆಲವೊಂದ್ ಸರ್ತಿ ಆ ಅನಾಹುತಗಳು ಅಥವಾ ಇನ್ನೇನೋ ಒಂದು ಈಗದ ಹಾಗಂತೂ ಅಲ್ವೇ ಅಲ್ಲ ಬಿಡಿ. ಈಗ ನಮ್ಮ ಬದುಕಿನಲ್ಲಿ ಏನೇನೋ ನಮ್ಮದೇ ಆದ ಕಲ್ಪನೆಗಳಲ್ಲಿ ಸುಖವನ್ನ ಹುಡುಕಿಕೊಂಡು ಹೋಗ್ತೇವೆ ನಾವು. ನಮ್ಮ ದೈನಂದಿನ ಬದುಕನ್ನೇ ಹಾಳು ಮಾಡಿಕೊಂಡು, ಆ ಹಾಳು ಮಾಡಿದ ಬದುಕನ್ನೇ ಸರಿ ಅಂತ ಅನ್ಕೊಂಡು ಅದನ್ನ ಸರಿದೂಗಿಸ್ಲಿಕ್ಕೋಸ್ಕರ ಇನ್ನೂ ಹಾಳು ಮಾಡಿಕೊಂಡು ಅವ್ಯವಸ್ಥೆಯ ತುತ್ತ ತುದಿಗೇರಿ ಆಗಿದೆ. ಅದು ಕಾಲದ ಅನಿವಾರ್ಯತೆ, ಅದನ್ನು ಯಾರೂ ಕೂಡ ಈಗ ಬೇಕು ಅಂತ ಮಾಡಿದ್ದಲ್ಲ. ಪ್ರಗತಿ ಅಂತ ಅನ್ನೋದು, ನಾಗರಿಕತೆ ಅಂತ ಅನ್ನೋದು ಮನುಷ್ಯನನ್ನು ದುರ್ಬಲಗೊಳಿಸ್ತಾ ಹೋಗುತ್ತೆ. ಯಾಕಂದ್ರೆ ಅದು ಕಾಲಕ್ರಮದಲ್ಲಿ ಆಯುಷ್ಯ ಕಮ್ಮಿ ಆಗ್ಬೇಕು, ಜ್ಞಾನ ಕಮ್ಮಿ ಆಗ್ಬೇಕು, ಭಕ್ತಿ ಕಮ್ಮಿ ಆಗ್ಬೇಕು, ವೈರಾಗ್ಯ ಕಮ್ಮಿ ಆಗ್ಬೇಕು, ಎಲ್ಲ ಕಮ್ಮಿ ಆಗ್ಬೇಕು ಅಂತಂದ್ರೆ ಹೊರಗಿನ ವಾತಾವರಣ ಹಾಗೆ ಕೆಡಬೇಕು. ಆದ್ರೆ ಇಷ್ಟು ವೇಗ ಅಂತ ಅನ್ನೋದು ಸ್ವಲ್ಪ ಭಯ ಹುಟ್ಟಿಸುವಂಥದ್ದು. ಇನ್ನೂ 4,25,000 27,000 ರೂಪಾಯಿ 27,000 ವರ್ಷಗಳನ್ನ ಹೆಂಗಪ್ಪಾ ಕಳೆಯುವುದು ಅಂತ ಕೆಲವೊಂದ್ ಸರ್ತಿ ಗಾಬರಿ ಆಗುವ ಪ್ರಸಂಗ ಇದೆ. ಅವನಿದ್ದಾನಲ್ವಾ ನೋಡುವವನು, ನಾವ್ಯಾಕೆ ಟೆನ್ಷನ್ ಮಾಡ್ಬೇಕು? ಆದ್ರೆ ಅಗ್ನಿಯ ಪ್ರಧಾನ ಗುಣಗಳು ತುಂಬಾ ಇದೆ. ಅದು ಒಂದು ಸಖ, ಮನೆಯಲ್ಲಿ ಯಜಮಾನನಿಗೆ ಗೆಳೆಯ, ಗೃಹಪತಿಗೆ ಅದು ಗೃಹಪತಿ ಅಂತ ಅವನಿಗೆ ಹೆಸರು. ಗೃಹಂ ಪಾಲಯತಿ ಇತಿ ಗೃಹಪತಿ. ಗಾರ್ಹಪತ್ಯ ಅಂತ ಅನ್ನೋದು ಆ ಅರ್ಥದಲ್ಲಿ ಇರುವ ಹೆಸರು ಅದು. ನಾವು ಗಾರ್ಹಪತ್ಯ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಏನೋ ಗಾರ್ಹಪತ್ಯ ಅಗ್ನಿಯ ಹೆಸರು ಅಂತ ಯೋಚನೆ ಮಾಡ್ತೀವಿ. ಗೃಹಕ್ಕೆ ಪಾಲನೆ ಮಾಡುವ ಶಕ್ತಿಯಾಗಿ ಮನೆಯಲ್ಲಿ ಏನೇ ತೊಂದರೆ ಆದ್ರೂ ಕೂಡ ಅದು ದೃಷ್ಟಿ ತೆಗೆಯುವುದು ಅಂತ ಹೇಳ್ತೇವಲ್ವ.
ಹಾಗೆ ಏನೇ ಬಂದ್ರು ಕೂಡ ಜನರ ಕಣ್ಣು ಅಥವಾ ದುಷ್ಟರ ಮಾತು ಅಥವಾ ದುಷ್ಟರ ಆಲೋಚನೆಗಳಿಂದ ಏನಾದ್ರೂ ಮನೆಗೆ ಹಾನಿಯಾಗುವುದಿದ್ರೆ ಅವನು ಗಾಯತ್ರಿ ಜಪ ಮಾಡ್ತಾನೆ ಮತ್ತು ಅಗ್ನಿ ಕಾರ್ಯ ಮಾಡ್ತಾನೆ ಅಂತಂದ್ರೆ ಅದೆರಡೂ ಅವನನ್ನ ಕಾಪಾಡುತ್ತೆ. ಅದಕ್ಕೋಸ್ಕರ ಅಗ್ನಿ ಅಂತ ಅನ್ನೋದನ್ನ ಒಬ್ಬ ಬ್ರಹ್ಮಚಾರಿ ಆಗುವಾಗ ಅವನಿಗೆ ಉಪಯೋಗಕ್ಕೆ ಬೇಕು ಅಂತ. ಅದು ಅವನಿಗೆ ಮಾತ್ರ ಅಲ್ಲ, ಅವನ ಇಡೀ ಮನೆಗೆ. ಅದರಲ್ಲೂ ಗೃಹಸ್ಥನಿಗಾಗುವಾಗ ಇನ್ನೂ ಅದು ಅವನ ಹೆಂಡತಿಗೆ ಸೇರಿ ಅಗ್ನಿ ಅಂತ ಅನ್ನೋದು ಒಬ್ರಿಗಲ್ಲ ಅಗ್ನಿ, ಅದಿಬ್ಬರ ಅಗ್ನಿ. ಅದು ಇಬ್ರು ಒಟ್ಟಿಗೆ ಕೂತ್ಕೊಂಡೇ ಯಾವಾಗ್ಲೂ ಅದಕ್ಕೆ ಅಗ್ನಿ ಕಾರ್ಯ ಮಾಡ್ಬೇಕು. ಅಂದ್ರೆ ಇಬ್ರು ಬೇಕೇ ಬೇಕು. ಮಿತ್ರರಾದ್ರೆ ಇಬ್ರು ಬೇಕು, ಗಂಡ ಹೆಂಡತಿರಾದ್ರೆ ಇಬ್ರು ಬೇಕು, ಗುರು ಶಿಷ್ಯರಾದ್ರೆ ಇಬ್ರು ಬೇಕು. ಗುರು ನೋಡುದನ್ನೇ ಗುರು ಇಲ್ಲದೆ ಇದ್ದಾಗ ಶಿಷ್ಯ ಪೂರ್ವ ಅಂದ್ರೆ ಪ್ರಧಾನ ಪಾತ್ರ ವಹಿಸ್ತಾನೆ, ಇಲ್ಲ ಅಂದ್ರೆ ಅವನು ಜೊತೆಗಿರ್ಬೇಕು. ಅಲ್ಲಿ ಆಹುತಿ ಕೊಡುವಾಗ ಅವರಿಗೂ ಸಂಬಂಧಪಟ್ಟಂತೆ ಅವನಿಗೂ ಸಂಬಂಧಪಟ್ಟಂತೆ ಮಂತ್ರಗಳಿವೆ. ಅದರಿಂದಾಗಿ ಹಾಗೆ ಒಂದು ವಿಶಿಷ್ಟವಾದ ಸಂಬಂಧವನ್ನ ಕಲ್ಪಿಸುವಂತಹದ್ದು ಅಗ್ನಿ. ಅದರಿಂದಾಗಿ ಅಗ್ನಿ ಅನ್ನೋದಕ್ಕೆ ಸಖ್ಯ ಸಾಕ್ಷಿ ಅಂತಂದ್ರು. ಕ್ವಚಿದಪಿ ಕದಾಚಿದಪಿ ಯಾವತ್ತೂ ಕೂಡ ಆಪತ್ಸು, ಎಂತಹ ದೈನೇಸಿ ಪರಿಸ್ಥಿತಿ ಬಂದ್ರೂ ಕೂಡ, ಎಂತಹ ದುಸ್ಥಿತಿ ಬಂದ್ರೂ ಕೂಡ ನ ಸ್ಖಲತಿ, ಎಡವಿ ಬೀಳುವುದಿಲ್ಲ, ಜಾರಿ ಬೀಳುವುದಿಲ್ಲ, ಮಾತು ತಪ್ಪುವುದಿಲ್ಲ ಅಂತ ಪ್ರಧಾನ ಅರ್ಥ. ನಾವು ನಾಲಿಗೆಯನ್ನ ಹೇಳುವುದುಂಟು ಕೆಲವರು, ನನ್ನ ಆಡಿದ್ಮೇಲೆ ತಪ್ಪಲ್ಲ ಅಂತ. ಅದರ ಅಭಿಪ್ರಾಯ ಏನು ಅಂತಂದ್ರೆ, ಯಾವುದೇ ಒಂದು ವಿಷಯವನ್ನ ದಾಖಲೆ ಮಾಡುವುದು ಅಂತ ಬಂದಾಗ ಅದು ಮಾತಿಗೆ ನಿಲ್ಲುವುದು ಅಂತ. ಅದಕ್ಕೊಂದು ಬಾಂಡ್ ಪೇಪರ್ ಹಾಕಿ ಸೈನ್ ಹಾಕಿ ಅದು ಕೋರ್ಟ್ ಅಲ್ಲಿ ಇಷ್ಟು ಲೆಕ್ಕಕ್ಕೆ ಬರುತ್ತೆ ಅನ್ನೋ ದೃಷ್ಟಿಯಿಂದ ಅಲ್ಲ. ಮಾತಾಡಿದ್ರೆ ಅದು ಜೀವನ ಪೂರ್ತಿ ಅದನ್ನ ನಡೆಸ್ಬೇಕು ಅಂತ. ಯಾವುದೋ ಕೆಲವು ಪ್ರಸಂಗಗಳು ಅನರ್ಥಗಳು ಆಗುವ ಸಾಧ್ಯತೆಗಳಿದೆ, ಆದ್ರೆ ಅದರ ಭಾಗ, ಮಾತಿನದ್ದು ಪ್ರಧಾನ ಭಾಗ ಏನು ಅಂದ್ರೆ ಅದನ್ನು ಅವನು ಜೀವನ ಪೂರ್ತಿ ನಡೆಸ್ತಾನೆ ಅಂತ. ಆ ಹಿನ್ನೆಲೆಯಲ್ಲಿ ಬದುಕಿಗೆ ಅತ್ಯಂತ ಮುಖ್ಯವಾದ ಭಾಗವಾಗಿ ಅಗ್ನಿ ಮನುಷ್ಯನ ಅನಿವಾರ್ಯ ಅಂಗ ಅದು. ನಾವು ಈಗ ದೇಗುಲಗಳನ್ನ ತುಂಬಾ ನೋಡ್ತಾ ಇದ್ದೇವೆ. ದೇಗುಲ ಇರ್ಲಿಲ್ಲ ಅಂತಲ್ಲ, ರಾಮಾಯಣದಲ್ಲೂ ದೇಗುಲ ಇತ್ತು, ಮಹಾಭಾರತದಲ್ಲೂ ದೇವಸ್ಥಾನಗಳ ಉಲ್ಲೇಖ ಇದೆ. ಆದ್ರೆ ಎಲ್ಲರ ಉಪಾಸನೆಯ ಮುಖ್ಯ ಪ್ರತೀಕ ಯಾವುದು ಅಂದ್ರೆ ಅಗ್ನಿ. ಆದ್ರಿಂದಾಗಿ ಪ್ರತಿಯೊಬ್ಬನಿಗೂ ಯಾವ ಜೀವಂ ಅಗ್ನಿಹೋತ್ರಂ ಜುಹೋತಿ ಅಂತ ಅದು ಅಷ್ಟು ಒತ್ತು ಕೊಟ್ಟು ಹೇಳುತ್ತಿದ್ದಿದ್ದು. ಅವನು ಮಂತ್ರ ಪುರಸ್ಸರವಾಗಿಯೂ ಮಾಡ್ಬೋದು, ಮಂತ್ರ ಪುರಸ್ಸರ ಅಲ್ಲದೇ ಇದ್ರೂ ಅಗ್ನಿಯನ್ನು ಅವನು ನಿತ್ಯ ಅಗ್ನಿ ಆಹಾರಕ್ಕಾಗಿ ಬಳಸೇ ಬಳಸ್ತಾನೆ. ಆದ್ರಿಂದಾಗಿ ಅವಂದು ಅದು ಪೂಜೆ. ಯಾರಿಗೆ ನೇರವಾಗಿ ಮಂತ್ರೋಪಚಾರದಿಂದ ಉಪಾಸನೆಯ ಕ್ರಮ ಇಲ್ವೋ ಅವನು ಅದು ಉಪಾಸನೆ. ಅವನು ಆ ಹಳೇ ಯಾವುದೋ ಒಂದು ಚಿತ್ರದಲ್ಲಿ, ಸಿನಿಮಾದಲ್ಲಿ ಒಬ್ಬ ಮನೆಯ, ಆ ಮನೆಗೆ ನಿರ್ವಾಹಕನ ಕೆಲಸದವನಾಗಿ ಬಂದಿರ್ತಾನೆ. ಬೆಳಿಗ್ಗೆ ಅವರು ಬಿಸಿ ನೀರಿಗೆ ಹಾಕ್ಬೇಕಲ್ಲ, ಅವನು ಬಿಸಿ ನೀರಿಗೆ ಹಾಕುವಾಗ ಮೊದ್ಲು ಆ ಕಟ್ಟಿಗೆ ಅನ್ನೋದೆಲ್ಲ ತಂದು ಬೆಂಕಿ ಉರಿಸುವಾಗ ಅದಕ್ಕೆ ನಮಸ್ಕಾರ ಮಾಡಿ ಅದರ ಏನಾದ್ರೂ ದೋಷಗಳಿದ್ರೆ ಹೋಗ್ಲಪ್ಪ ಅಂತ ಏನೋ ಒಂದಿಷ್ಟು ಮಾತಾಡ್ತಾನ ಅವನು. ಅದೆಲ್ಲ ಪ್ರಾಚೀನರಿಗೆ ಸಹಜವಾಗಿ ಇತ್ತು, ಅದನ್ನು ಹೇಳಿಕೊಡ್ಬೇಕಾದ ಅಗತ್ಯ ಇರ್ಲಿಲ್ಲ. ಅಗ್ನಿಯನ್ನು ಹಚ್ಚುವುದು ಅಂದ್ರೇನೆ ಕೆಲವರು ಈಗ್ಲೂ ದೀಪ ಹಾಕಿದ ತಕ್ಷಣ ಒಂದ್ಸರ್ತಿ ದೀಪ ನೋಡಿ ನಮಸ್ಕಾರ ಮಾಡ್ತಾರೆ. ಯಾರು? ವೈದಿಕರಲ್ಲ, ಅತ್ಯಂತ ಸಾಮಾನ್ಯರಲ್ಲಿ ಸಾಮಾನ್ಯರಾದ ಮಂದಿ ಅಂಗಡಿಯಲ್ಲೋ ಮನೆಯಲ್ಲೋ ಅಥವಾ ಇನ್ಯಾವುದೋ ಬೇರೆ ಕಡೆ ದೀಪ ಕಡ್ಡಿ ಹಚ್ಚಿದಾಗ, ದೇವರಿಗಲ್ಲ, ಸಾಮಾನ್ಯ ದೀಪವನ್ನೇ ಕತ್ತಲೆ ಹೋಗಿಸುವ ಹೊತ್ತಿಗೆ ಹಚ್ಚಿದ ದೀಪವನ್ನ ಅದು ದೇವರು, ಅದು ಸಾಕ್ಷಿ, ಅದು ಮನೆಯ ಒಡೆಯ ಅನ್ನುವ ಅರ್ಥದಲ್ಲಿ ಅದನ್ನ ಮನೆಗೆ ದೀಪ ಹಚ್ಚುವುದು ಇದೇ ಅರ್ಥಕ್ಕೆ. ಅಕಸ್ಮಾತ್ ಎಲ್ಲರೂ ಅಗ್ನಿಹೋತ್ರಿಗಳಾಗಿಲ್ಲದೆ ಇದ್ದಾಗ ಕಾಲಕ್ಕೆ ಮಾತ್ರ ಅಗ್ನಿಯನ್ನ ಪ್ರತಿಷ್ಠಾಪನೆ ಮಾಡುವುದು ಅಂತಂದಾಗ ದೀಪ ಹಚ್ಚಿ ದೀಪ 24 ಗಂಟೆನೂ ಉರಿಯತ್ತೆ ಅಂತ ಕೆಲವರಿಗೆ ಆಗಲ್ಲ ಅಷ್ಟು ದೀಪ ಎಣ್ಣೆ ಎಲ್ಲ ಹಚ್ಚಲಿಕ್ಕೆ ಆಗಲ್ಲ, ಆ ಹೊತ್ತಿಗಾದ್ರೂ ಹಚ್ಚಿ ನಮಸ್ಕಾರ ಮಾಡಿ. ದೀಪ ಅಂತೂ ಮನೆಗೆ ಹಚ್ಚದೆ ಹೋದ್ರೆ ಎಲ್ಲಾ ದುಷ್ಟ ಶಕ್ತಿಗಳು ತಾಂಡವವಾಡುತ್ತ ಆ ಮನೆಯಲ್ಲಿ. ಯಾಕಂದ್ರೆ ಅಗ್ನಿ ಅಂತ ಪ್ರಧಾನವಾದ ರಕ್ಷಕ. ಎಷ್ಟು ಹೊತ್ತು ಮನೆಯಲ್ಲಿ ದೀಪ ಉರಿಯುತ್ತೋ, ಎಷ್ಟು ಹೊತ್ತು ಭಕ್ತಿಯಿಂದ ಅದನ್ನ ಹಚ್ಚಿದ್ದನ್ನ ದೇವರೇ ನಿನಗೆ ಅರ್ಪಿಸಿದ್ದೇನೆ ಅಂತ ಅನ್ನುವ ಭಾವ ಇರುತ್ತೋ, ಅಲ್ಲಿಯ ತನಕ ಆ ಮನೆಗೆ ಯಾವುದೇ ಕೆಟ್ಟ ಆಲೋಚನೆಗಳು ಯಾರಿಂದಲೂ ಕೂಡ ಮಾಡ್ಲಿಕ್ಕಾಗಲ್ಲ. ನಮ್ಗೆ ಇದೆಲ್ಲ ಏನೂ ಗೊತ್ತಿಲ್ಲ, ಕೊನೆಗೆ ನಾವು ಕ್ಯಾಂಡಲ್ ಹಚ್ಚಿದ್ರೆ ಏನ್ ತಪ್ಪು, ಅದು ದೀಪ ಅಲ್ವಾ ಅಂತ ಏನೇನೋ ವಾದಗಳೇ ಶುರುವಾಗುತ್ತೆ. ಅಥವಾ ನಾವು ಲೈಟ್ ಹಾಕಿದ್ರು ಸಾಕಲ್ವಾ, ಲೈಟ್ ಹಾಕಿದ್ರು ಸರಿನೇ, ಅದು ಬೆಳಕೆ, ಕ್ಯಾಂಡ್ಲು ಬೆಳಕೆ, ಆದ್ರೂ ಆ ಉರಿಯುವ ಇಂಧನ ಇದೆಯಲ್ವಾ ಅದು ಪ್ರಧಾನ ಆಗುತ್ತೆ. ಅದು ಯಾರಿಂದ ಅಭಿಮನ್ಯವಾದ ಇಂಧನದಿಂದ ಬೆಳಕು ಕೊಡುತ್ತೋ ಅದು ಅಲ್ಲಿ ಮ್ಯಾಟರ್ ಆಗುತ್ತೆ. ಅದರಿಂದಾಗಿ ಶುದ್ಧವಾದ ಎಣ್ಣೆಯನ್ನ ಅಥವಾ ಶುದ್ಧವಾದ ತುಪ್ಪವನ್ನ ಬಳಸಿ ಮಾಡುವುದರಿಂದ ಆಗುವಂತಹ ಮನೆಯ ಏಳಿಗೆ ಏನಿದೆ ಅಥವಾ ಅಗ್ನಿಯ ರಕ್ಷೆ ಏನಿದೆ ಅದು ಯಜಮಾನನ ವಿಶೇಷ ಬಲವನ್ನ ತುಂಬುತ್ತೆ. ಸುಗ್ರೀವನಿಗೆ ಅಷ್ಟು ಬಲ ಕೊಟ್ಟದ್ರ ಹಿನ್ನೆಲೆಯಲ್ಲಿ ಅಗ್ನಿಯ ಪ್ರಧಾನ ನಿರ್ವಹಣೆಯೂ ಇದೆ, ಪ್ರಧಾನ ಸಾಕ್ಷಿಯಾಗಿ ಅವನದ್ದು ಕಾರ್ಯಭಾರ ಇದೆ. ಅದಕ್ಕೋಸ್ಕರ ಸ್ಖಲತಿ ಕ್ವಚಿತ್ ಆಪತ್ಸು ನಹಿ ನೀತಿ ಮತಾಂ ಮತಂ, ಯಾವತ್ತೂ ಕೂಡ ಈ ಅಗ್ನಿಯಲ್ಲಿ, ಅಗ್ನಿಯಲ್ಲಿ ನಾವು ಓತು ತಗೊಳ್ಳುದು ಅಂತಂದ್ರೆ ಅದರ ಅರ್ಥ ಅದು ಅಗ್ನಿಯಲ್ಲಿ ಓತ್ ತಗೊಂಡೆ ಅಂತಂದ್ರೆ ನೀತಿ ಮತಾಂ ಆಪತ್ಸು ಅಪಿ ಕ್ವಚಿತ್ ನಹಿ ಸ್ಖಲತಿ. ಅಗ್ನಿಯಲ್ಲಿ ನಾವು ಪ್ರಮಾಣ ಮಾಡ್ತಾ ಇದ್ದೇವೆ ಅಂದ್ರೆ ಅದರ ಅಭಿಪ್ರಾಯ ಎಂಥ ಸಂದರ್ಭದಲ್ಲೂ ಕೂಡ ಮಾತು ತಪ್ಪುವುದಿಲ್ಲ ಅಂತ ಅರ್ಥ ಅದಕ್ಕೆ. ಅಗ್ನಿಯಲ್ಲಿ ಕೈ ಹಿಡಿದು ಮಾತನಾಡುವುದು ಅಂತಂದ್ರೆ ಅಂತಹ ಒಂದು ಪರಿಸ್ಥಿತಿ ಬಾರದೆ ಈ ಮದ್ವೆಗೆ ಅಥವಾ ಉಪನಯನ ಕರ್ಮಾಂಗಗಳಿಗೆ ಅಥವಾ ಇನ್ನೇನಾದ್ರೂ ಒಂದು ಸತ್ಕರ್ಮವನ್ನ ಮಾಡುವುದು ಅಂತ ಆದಾಗ ನಾಂದಿ ಮಾಡುವುದು ಅಂತ ಹೇಳ್ತೇವಲ್ಲ, ಅದು ಆ ಹೊತ್ತಿಗೆ ತಂದೆ ತಾಯಿ ಹೊರತಾಗಿ ಇನ್ಯಾರೇ ತೀರಿಕೊಂಡ್ರು ಕೂಡ ಮದುವೆ ಮುಗಿಯೋ ತನಕ ಆ ಸೂತಕ ಬರಲ್ಲ.
ಮದುವೆ ಮುಗ್ದ ಮೇಲೆ ಆ ನಾಂದಿಯನ್ನು ವಿಸರ್ಜನೆ ಮಾಡಿದ ಮೇಲೆ ಅವರಿಗೆ ಸೂತಕ ಬರುತ್ತೆ ಅಂತ ಲೆಕ್ಕ. ಅದೇ ತರ ಈ ಅಗ್ನಿ ಅಂದ್ರೆ ಮನೆಗೆ ಯಾವುದೇ ಅಗ್ನಿ ಸಾಕ್ಷಿಯಾಗಿ ಪ್ರತಿಷ್ಠೆ ಆಗುದು ಅಂದ್ರೆ, ಮನೆಯಲ್ಲಿ ಒಂದು ಅಗ್ನಿಯನ್ನ ವಿವಾಹದ ದಿವಸವನ್ನು ಪ್ರತಿಷ್ಠೆ ಮಾಡ್ಕೊಳ್ಳುದು ಅಂದ್ರೆ ಆ ಮನೆಯಲ್ಲಿ ಅವನಿರುವ ತನಕವೂ ಅವನ ದೇಹಕ್ಕೂ ಅವನಿಗೂ ಅದೊಂದು ಸಂಬಂಧ. ಮತ್ತೆ ಯಾವುದೇ ಒಂದು ಪ್ರತಿಜ್ಞೆ, ನಿನ್ನ ಆರಾಧನೆ ನಾನ್ ಮಾಡ್ತೇನೆ, ನನ್ನ ರಕ್ಷಣೆಯನ್ನ ನೀನ್ ಮಾಡ್ಬೇಕು ಅಂತ ಅದು ಅಗ್ನಿಯನ್ನ ಪ್ರತಿಷ್ಠೆ ಮಾಡುವುದು ಉದ್ದೇಶವೇ ಹಾಗೆ. ಯಾವತ್ ಪೂಜಾವಸಾನಕಂ, ಅಷ್ಟು ಹೊತ್ತು ನೀನು ಈ ಬಿಂಬದಲ್ಲಿ ಸ್ಥಿರನಾಗಿ ಇರು ಅಂತ ಅಗ್ನಿಯನ್ನ ಪ್ರತಿಷ್ಠೆ ಮಾಡುವಾಗ ಮಂತ್ರ ಬರುತ್ತಲ್ವಾ, ಅದರ ಹಿನ್ನೆಲೆಯಲ್ಲಿ ಅಭಿಪ್ರಾಯವೂ ಇದೆ. ಈ ಸಾನ್ನಿಧ್ಯದಲ್ಲಿ ಬೆಂಕಿ ಆರುವ ತನಕವೂ ಕೂಡ ಅದು ಮನೆಯನ್ನ ನೋಡ್ಕೊಳ್ಳುತ್ತೆ. ಆರಿ ಹೋಗ್ಬಾರ್ದು ಅಂತಾನೆ ಹಿಂದೆ ಅಗ್ನಿಹೋತ್ರ ಅಂತ ಮಾಡಿ 24 ಗಂಟೆಯು ಅದನ್ನು ಉರಿಯುವ ಹಾಗೆ ನೋಡ್ಕೊಳ್ತಾ ಇದ್ದದ್ದು. ಇವತ್ತಿಗೂ ಇದ್ದಾರೆ ಕೆಲವರು 24 ಗಂಟೆನೂ ಬೆಂಕಿ ಉರಿಯುವ ಹಾಗೆ ನೋಡ್ಕೊಂಡು ಮನೆಯಿಂದ ಎಲ್ಲೂ ಪಾಪ ಹೊರಗೆ ಹೋಗದೆ ಇದ್ದಲ್ಲೇ ಇದ್ದುಕೊಂಡು ಅಲ್ಲಿಗೆ ಏನು ದೇವರು ಕಳಿಸ್ಕೊಡ್ತಾನೋ ಅದೇ ಆಹಾರವನ್ನು ಸ್ವೀಕರಿಸಿಕೊಂಡು ಮಿತವಾದ ಜೀವನ, ಹಿತವಾದ ಜೀವನ, ನೆಮ್ಮದಿಯ ಜೀವನ, ಸಾಧನೆಯ ಜೀವನವನ್ನು ಮಾಡುವಂತಹ ಅಲ್ಪತೃಪ್ತರು ಬಹಳ ಜನ ಇದ್ದಾರೆ. ಬಹಳ ಜನ ಇವತ್ತಿಗೂ ಆ ತಮ್ಮ ತಮ್ಮ ಕರ್ತವ್ಯವನ್ನು ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಬೇರೆ ಯಾರದ್ದು ತಂಟೆಗೂ ಹೋಗಲ್ಲ ಅವರು. ತನ್ನಿಂದ ಏನು ಸಮಾಜಕ್ಕೆ ಸಹಾಯ ಆಗುತ್ತೋ ಅದನ್ನ ಮಾತಾಡ್ತಾರೆ, ಮಾಡ್ತಾರೆ. ನಮ್ಗೆ ಗೊತ್ತಿಲ್ಲ ಅಂತ ಮಾತ್ರಕ್ಕೆ ಅಂತ ವ್ಯವಸ್ಥೆ ಮಾಡದು ಇಲ್ಲದೆ ಆ ಜಗತ್ತು ನಾಶ ಆಯ್ತು ಅಂತನೋ ಅಥವಾ ಜಗತ್ತಿಗೆ ಉಪಕಾರ ಮಾಡುವಂತ ಮಂದಿಯೇ ಇವತ್ತು ನಷ್ಟವಾಗಿ ಹೋದ್ರು ಅಂತೆಲ್ಲ ಭಾವಿಸುವುದ್ರಲ್ಲಿ ಏನು ಕಾರಣ ಇಲ್ಲ. ಹಾಗಾಗಿ ನಹಿ ನೀತಿ ಮತಾಂ ಮತಂ, ನೀತಿವಂತರ ಮತ, ಮತ ಅಂದ್ರೆ ಅಭಿಪ್ರಾಯ ಅಂತ ಅರ್ಥ. ನೀತಿವಂತರ ಅಭಿಪ್ರಾಯ ಯಾವತ್ತೂ ಕೂಡ ಮಾತಿಗೆ ತಪ್ಪಬಾರದು ಅನ್ನೋದನ್ನ ಈ ಅಗ್ನಿಸಾಕ್ಷಿಯ ಮೂಲಕ ಹನುಮಂತ ಇಬ್ಬರಿಗೂ ಸಾನ್ನಿಧ್ಯವನ್ನ ಏರ್ಪಡಿಸಿದ, ಸಾಂಗತ್ಯವನ್ನು ಏರ್ಪಡಿಸಿದ. ಜ್ವಲನಂ ನಪುಂಸಕಲಿಂಗ ದ್ವಿತೀಯ ಏಕ, ಜ್ವಲಯಾಮಾಸ ಲಿಟ್ ಪ್ರಥಮ ಏಕ, ಹನುಮಾನ್ ಪುಲ್ಲಿಂಗ ಪ್ರಥಮ ಏಕ ಮತ್ತು ಪ್ರತ್ಯಯ, ಸಖ್ಯ ಸಾಕ್ಷಿಣಂ ಸಖ್ಯಸ್ಯ ಸಾಕ್ಷಿ ಸಖ್ಯ ಸಾಕ್ಷಿ ತಂ ಸಖ್ಯ ಸಾಕ್ಷಿಣಂ ದ್ವಿತೀಯ ಭಕ್ತಿ ಏಕವಚನ. ಖಲತಿ ಜ್ವಲನಃ ಅಂತ ಆಗ ಪುಲ್ಲಿಂಗ ಸಾಕ್ಷಿಣಂ ಅಂತ ಬಂದದ್ರಿಂದ ಅದರ ದ್ವಿತೀಯ ಭಕ್ತಿ. ಸ್ಖಲತಿ ಲಟ್ ಪ್ರಥಮ ಏಕ, ಸ್ಖಲ ಚಲನೆ ಅಂತ ಧಾತು. ಆದ್ರೆ ಚಲನೆ ಅಂದ್ರೆ ಸುಮ್ನೆ ಚಲನೆ ಅಲ್ಲ, ಎಡವಿದ ಚಲನೆ, ಅನ್ಕೊಳ್ಳದ ಚಲನೆಯನ್ನ ಚಲನೆ. ಚಲನೆ 100 ತರ ಇದೆ, 1000 ತರ ಇದೆ ಚಲನೆ. ಹಾಗಾಗಿ ಎಲ್ಲ ಕಡೆ ಒಂದೇ ತರ ಚಲನೆ ಅಲ್ಲ ಅದು. ಮೇಲಕ್ಕಾರು ಪತನ ಅಂತ ಬಂದಾಗ ಉತ್ಪತನ, ಅಧಪತನ, ಕ್ರಮವಾದ ಪತನ. ಈಗ ಸರತಿ ಅಂತ ಹೇಳುದು ಚಲಿಸುವುದು ಅಂತಾನೆ ಅರ್ಥ. ಆದ್ರೆ ಜಿಗ್ಜಾಗ್ ಆಗಿ ಹೋಗುವುದನ್ನ ಸರತಿ ಅಂತ ಹೇಳುದು. ಸರಿತ್ ಅಂತ ನದಿಗೆ ಹೆಸರು. ನದಿ ಹಾವು, ಅದಕ್ಕೆ ಸರೀಸೃಪ ಅಂತ ಬರುದು. ಸರ್ಪ, ಸರೀಸೃಪ, ಸರ್ಪತಿ, ಅದು ಹಾಗೆ. ಸರ್ಪತಿ ಅಂತ ಅನ್ನೋದು ಇನ್ನೂ ಕರೆಕ್ಟ್ ಆಗಿ ಜಿಗ್ಜಾಗ್. ಸರತಿ ಅಂತ ಅನ್ನೋದು ಅದಕ್ಕೆ ಹೇಗೆ ತಗ್ಗು ಸಿಗುತ್ತೋ ಆ ಜಾಗಕ್ಕೆ ಅದು ಸೊಟ್ಟಪಟ್ಟ ಹರಿಯುತ್ತೆ. ಇದು ಸೊಟ್ಟಪಟ್ಟ ಹರಿಯುವುದು ಅಂತಲ್ಲ, ಇದಕ್ಕೆ ದೇಹ ಮುಂದೆ ಹೋಗ್ಲಿಕ್ಕೆ ಬೇಕಾದ ಜಿಗ್ಜಾಗ್ ಕ್ರಮ ಇದು. ಅಂದ್ರೆ ಅಲ್ಲಿ ಅಷ್ಟು ದೂಡಿದ್ರೆ ಅಷ್ಟೊತ್ತಿಗೆ ಮುಂದಿದ್ದಷ್ಟು ದೂಡುತ್ತೆ ಅದು. ಕಾಲಿನಿಂದ ಹಿಂದಿನದು ಒಂಚೂರು ಮುಂದಕ್ಕೆ ತಂದ್ರೆ ಎದೆ ಮುಂದೆ ಹೋಗುತ್ತೆ. ಅದಕ್ಕೆ ಕಾಲಿಲ್ಲ ಅಲ್ವಾ? ಕಾಲಿಲ್ಲದೆ ಇದ್ದಾಗ ಏನ್ ಮಾಡುತ್ತೆ? ಹಿಂದಿನ ಭಾಗವನ್ನು ಎಳೆಯತ್ತೆ ಮುಂದಕ್ಕೆ. ಅದಕ್ಕೆ ದೇಹಕ್ಕೆ ಅದರದ್ದೇ ಆದ ಒಂದು ಚಲನೆ ಅದು. ಅದಕ್ಕೆ ಅದು ಸರ್ಪ. ಜಿಗ್ಜಾಗ್ ಕ್ರಮದಲ್ಲಿ ಚಲಿಸುವುದನ್ನ ಸರ್ಪ ಅಂತ ಹೇಳುದು. ಪ್ರಾಣಿಗಳು ಸಾಮಾನ್ಯ ನೆಲದಲ್ಲಿ ಮೈ ಎಳ್ಕೊಂಡು ಎದೆ ಎಳ್ಕೊಂಡು ಹೋಗುವಂತವುಗಳು ಸ್ವಲ್ಪ ಹೀಗೆ ಹೀಗೇನೆ ಹೋಗುದು. ಆದ್ರೆ ಒಂದೊಂದು ರೀತಿಯ ಚಲನೆ ಇದೆ ನೋಡ್ಲಿಕ್ಕೆ ಹೋದ್ರೆ. ಅದ್ರಿಂದಾಗಿ ಇಲ್ಲಿ ಸ್ಖಲನ ಅನ್ನೋದು ಚಲನೆ ಆದ್ರೂ ಕೂಡ ಅಂದುಕೊಳ್ಳದ ಚಲನೆ. ಅವನು ಸೀದಾ ಹೋಗ್ಬೇಕು ಅನ್ಕೊಂಡಿದ್ದಾನೆ, ಎಡವಿ ಅಂದುಕೊಳ್ಳದೆ ಇನ್ನೇನೋ ಆಗಿ ಬಿದ್ದು ಹಲ್ಮುರ್ಕೊಳ್ಳುವ ಚಲನೆ ಆಗುತ್ತೆ. ಅದ್ ಸ್ಖಲತಿ ಅಂತಂದ್ರೆ ಅಂದುಕೊಳ್ಳದೆ ಮಾತು ಮೀರುವುದು, ಅಂದುಕೊಳ್ಳದೆ ಆ ಅಭಿಪ್ರಾಯದ ಭಂಗಕ್ಕೆ ಕಾರಣವಾಗುವುದು. ಅದು ಆಗದಂತೆ ನೋಡಿಕೊಳ್ಳುವುದಕ್ಕೆ ಈ ಓತು ತಗೊಂಡಿದ್ದು ಅಂತ. ಸ್ಖಲತಿ ಲಟ್ ಪ್ರಥಮ ಏಕ ಕ್ವಚಿತ್ ಅವ್ಯಯ ಆಪತ್ಸು, ಆಪತ್ ನಪುಂಸಕಲಿಂಗ ಸಾರಿ ಸ್ತ್ರೀಲಿಂಗ ಸಪ್ತಮಿ ವಿಭಕ್ತಿ ಏಕವಚನ ಆಪತ್ ಆಪತ್ಸು ಆಪತಿ ಆಪದೋಹ ಆಪತ್ಸು ನಹಿ ಅವ್ಯಯ ನೀತಿಮತಾಂ ಷಷ್ಠಿ ವಿಭಕ್ತಿ ಬಹುವಚನ ಮತಂ ನಪುಂಸಕಲಿಂಗ ಪ್ರಥಮ ಏಕ. ಮುಂದೋಗಿ ಇವತ್ತು ಮೋಸ್ಟ್ಲಿ ಒಂದೇ ಆಯ್ತು ಅನ್ಸುತ್ತೆ. ನಾಳೆ ಮುಂದಿನ ಶ್ಲೋಕ ನೋಡೋಣ. ಸುಗ್ರೀವ ಮಾ ವಿಲಂಬ ಓದಿಸ್ಬಿಡೋಣ. ಇವತ್ತು ಯಾರು ಓದ್ತಾರೆ? ಸುಪ್ರಿಯ ಅವರು ಓದಿ. ಸುಗ್ರೀವಮಾ
ಸುಗ್ರೀಮವ ಸುಗ್ರೀಮವ
ವಿಲಂಬಸ್ವ
ವಿಲಂಬಸ್ವ ವಿಲಂಬಸ್ವ
ಸ್ವಾಮಿನ್
ಸ್ವಾಮಿನ್ ಸ್ವಾಮಿನ್
ಅವಸರೋಧುನಾ
ವಸರೋಧುನಾ ವಸರೋಧುನಾ
ಯುಕ್ತೌ ತೌ
ಇತ್ಯುಕ್ತೌ ತೌ ಇತ್ಯುಕ್ತೌ ತೌ
ತಾ
ಹನುಮಥ ಹನುಮತ.
ನೇರಂತಿಕಂ
ವೇರಂತಿಕಂ ವೇರಂತಿಕಂ.
ಈಯತುಹು
ಮಿಯತುಹು ಮಿಯತುಹು.
ಸುಗ್ರೀವಮಾ ವಿಲಂಬಸ್ಯ ವಿಲಂಬಸ್ವ ಸ್ವಾಮಿನ್ನವಸರೋಧುನಾ ಇತ್ಯುಕ್ತೌ ತೌ ಹನುಮತ ವಹ್ನೇರಂತಿಕಮೀಯತುಹು. ಹೀಗೆ ಹೇಳಿ ಬೆಂಕಿಯ ಬಳಿಗೆ ಇಬ್ಬರನ್ನು ಕರೆತಂದ ಅಂತ ಆ ಪದ್ಯದ ಅಭಿಪ್ರಾಯವನ್ನ ನಾಳೆ ಚಿಂತನೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಗುರುಗಳ ಅಂತರ್ಯಾಮಿಯಾದ ನಾರಾಯಣ ಭಿನ್ನ ವೇದವ್ಯಾಸ ರೂಪಿ ಪರಮಾತ್ಮನಿಗೆ ಸಮರ್ಪಿಸಿ ಶ್ರೀಕೃಷ್ಣಾರ್ಪಣಮಸ್ತು.